ಓಂ ಜಪಾಕುಸುಮ ಸಂಕಾಶಂ ಕಾಶ್ಯಪೇಯಂ ಮಹದ್ಯುತಿಂ ತಮೋರಿಂ ಸರ್ವಪಾಪಾಗ್ನಂ ಪ್ರಣತೋಸ್ಮಿ ದಿವಾಕರಂ. ಓಂ ರಾಂ ರೀಂ ರೌಂ ಸಹ ಸೂರ್ಯಾಯ ನಮಃ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿಯ ಅನಂತಾನಂತ ನಮಸ್ಕಾರಗಳು. ಸ್ನೇಹಿತರೆ, ಸ್ವಾಹ ಅರ್ಪಿಸ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ ಮತ್ತು ಸುಸ್ವಾಗತ. ನಾನು ಈಗಾಗಲೇ ಕಾಮತ್ರಿಕೋಣಗಳ ಬಗ್ಗೆ ನಿಮಗೆ ಹೇಳ್ತಾ ಇದ್ದೇನೆ. ಕಾಮತ್ರಿಕೋಣಗಳು ಅಂದರೆ ಅರ್ಥಾತ್ ಮನೋಕಾಮನೆಗಳನ್ನು ಈಡೇರಿಸ್ಕೊಳ್ತಕ್ಕಂಥದ್ದು. ಇದು ಬಹಳ ಮುಖ್ಯವಾಗಿ ನಮಗೆ ಪರಾಶರರು ಹೇಳಿರ್ತಕ್ಕಂಥದ್ದು ಎರಡು ಏಳು ಹನ್ನೊಂದು ಇವೆಲ್ಲ ಏನು ಮಾಡುತ್ತೆ? ಮನೋಕಾಮನೆಗಳು ಅಂದರೆ ಅರ್ಥಾತ್ ಕಾಮತ್ರಿಕೋನ, ನಮ್ಮ ಆಸೆ ಆಕಾಂಕ್ಷೆಗಳು, ಮದುವೆ, ವ್ಯಾಪಾರ, ಹಣ, ಆಸೆ ಆಕಾಂಕ್ಷೆಗಳು. ಬಹಳ ಮುಖ್ಯವಾಗಿ ನಮಗೆ ಮದುವೆ ಅಡೆತಡೆಗಳು ಬರ್ತದೆ, ನಮ್ಮ ಬಿಸ್ನೆಸ್ಸಲ್ಲಿ ಗ್ರೋತ್ ಇಲ್ಲ, ಹಣಕಾಸು ವ್ಯವಸ್ಥೆ ಸರಿ ಇಲ್ಲ, ನಮ್ಮ ಮನೋಕಾಮನೆಗಳು ಈಡೇರ್ತಾ ಇಲ್ಲ. ಒಂದು ವಿಚಾರ ತಿಳ್ಕೊಳ್ಳಿ, ನಿಮಗೆ ಒಂದು ಸಿಂಪಲ್ ಲಾಜಿಕ್ಕನ್ನು ಹೇಳ್ತೇನೆ. ನನ್ನ ಅನಾಲಿಸಿಸ್ ಪ್ರಕಾರ ನೋಡಿ, ಸಿಂಹರಾಶಿ ಎರಡರ ಸ್ಥಾನ ಧನಸ್ಥಾನ, ಅಂದರೆ ಅರ್ಥಾತ್ ನಿಮಗೆ ಬುಧನ ಸ್ಥಾನ ಕನ್ಯಾ ರಾಶಿ, ಏಳರ ಸ್ಥಾನ ಶನಿಯ ಸ್ಥಾನ, ಹನ್ನೊಂದರ ಸ್ಥಾನ ಸಹಿತವಾಗಿ ನಿಮಗೆ ಮಿಥುನ ರಾಶಿ, ಅಂದರೆ ಅರ್ಥಾತ್ ಬುಧ. ಇಲ್ಲಿ ಮನೆಗಳನ್ನು ನೋಡಿದಾಗ ಕನ್ಯಾ, ಕುಂಭ ಹಾಗೆ ಮಿಥುನ, ಕನ್ಯಾ, ಕುಂಭ, ಮಿಥುನ ಇವು ಕಾಮತ್ರಿಕೋಣಗಳು. ನೀವು ಅಲ್ಲಿಂದ ಒಂದು, ಅಲ್ಲಿಂದ ಹೀಗೆ ಗೆರೆ ಹಾಕಿ, ಅಲ್ಲಿಂದ ಒಂದು ಗೆರೆ ಹಾಕಿ, ಮತ್ತೆ ಇಲ್ಲಿ ಗೆರೆ ಹಾಕಿ, ಅದು ನಿಮ್ಮ ಕಾಮನೆಗಳನ್ನು ಈಡೇರಿಸ್ತಕ್ಕಂಥದ್ದು. ಹಣಕಾಸು, ಆಸೆ ಆಕಾಂಕ್ಷೆ, ಮದುವೆ ವಿಚಾರ, ವ್ಯಾಪಾರದ ವಿಚಾರ, ಇವೆಲ್ಲ ಹೌದಲ್ವೋ? ನಿಮಗೆ ಭಾಳ ಮುಖ್ಯವಾಗಿ ತೊಂಬತ್ತು ಪರ್ಸೆಂಟ್ ಜನ ಎಲ್ಲ ಸಾಂಸಾರಿಕ ಜೀವನದಲ್ಲಿ ಇದ್ದೇ ಇರ್ತಾರೆ. ತನ್ನ ಸಂಗಾತಿ ಹೀಗಿರಬೇಕು, ಬಯಕೆಗಳು ಈಡೇರಬೇಕು, ಬಯಕೆ ಸ್ಥಾನ ಸಪ್ತಮ ಸ್ಥಾನ, ಇವೆಲ್ಲವನ್ನ ನಾವು ನೋಡ್ತೇವಲ್ವಾ? ಸತ್ಯ ಇದು ಕೂಡ. ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ತನ್ನದೇ ಆದಂಥ ಆಕಾಂಕ್ಷೆಗಳು ಇದ್ದೇ ಇರ್ತದೆ. ಆ ಮನೋಕಾಮನೆಗಳು ಈಡೇರಬೇಕು, ಕಾಮತ್ರಿ ಅಂದರೆ ನಮ್ಮ ಕಾಮನೆಗಳು ಈಡೇರಬೇಕು ಅಂತಕ್ಕಂಥ ವಿಚಾರಗಳಲ್ಲಿ ನಾವು ಏನು ಮಾಡಬೇಕಾಗ್ತದೆ? ಸಿಂಹರಾಶಿ ಅಗ್ನಿತತ್ವ ರಾಶಿ, ಸೂರ್ಯನ ರಾಶಿ ಕೂಡ ಬಹಳ ಮುಖ್ಯವಾಗಿ ನೋಡಿ, ಎರಡು ಏಳು ಹನ್ನೊಂದು ಇವು ಭಾಳ ನೋಡಿ. ಯಾಕ ಕೆಲವು ನಮ್ಮ ಪರಾಶರರು ಕಾಮತ್ರಿಕೋಣಗಳ ಜೊತೆ ಮಾರಕ ಸ್ಥಾನನೂ ಸಹಿತವಾಗಂದು. ಯಾಕೆ ಮಾರಕ, ಹೇಗೆ ಮಾರಕರಾಗ್ತಾರೆ ಇವರೆಲ್ಲ ನೋಡಿ. ಸರಿಯಾಗಿ ಒಂದು ಫ್ಯಾಮಿಲಿಯನ್ನು ನಿರ್ವಹಣೆಯನ್ನ ಮಾಡ್ದಲೇ ಇದ್ದಾಗ, ಹಣಕಾಸು ಸರಿಯಾಗಿ ನೀವು ದುಡಿತಾ ಇಲ್ಲ ಅಂದಾಗ, ಸರಿಯಾಗಿ ನೀವು ಒಂದು ನಿಮ್ಮ ಫ್ಯಾಮಿಲಿಗೆ ಕಾನ್ಸಂಟ್ರೇಷನ್ ಕೊಡ್ತಾ ಇಲ್ಲ ಅಂದಾಗ ಇವೇನಾಗ್ತದೆ, ನಿಮಗೆ ನಿಜವಾಗ್ಲೂ ಚುಚ್ಚು ಮಾತುಗಳಾಗಿರ್ಬೋದು. ಹಾಗೆ ಹಣಕಾಸು ವ್ಯವಸ್ಥೆ ಬುಡಮೇಲೆ ಆದಾಗ ಅಲ್ಲಿ ಬರ್ತಕ್ಕಂಥ ಸಮಸ್ಯೆಗಳೇ ಮಾರಕವಾಗಿ ಜೀವವನ್ನು ತಕ್ಕೊಳ್ತಕ್ಕಂಥ ಸ್ಥಿತಿಗಳಿಗೆ ಬಂದ್ಬಿಡುತ್ತೆ. ಹಾಗಾಗಿ ಈ ಎರಡರ ಸ್ಥಾನ ಮಾರಕ ಸ್ಥಾನ. ಹಣ ಸಂಪಾದನೆ ಇಲ್ಲ ಅಂದರೆ there is no use ಅಲ್ವಾ? ಫ್ಯಾಮಿಲಿ ಸಾಕಬೇಕು ಅಂದರೆ ನೋಡಿ, ಸಂಗಾತಿಗಳನ್ನು ಸಾಕಬೇಕು, ಕಾಮನೆಗಳನ್ನು ಈಡೇರಿಸ್ಬೇಕು. ಕಾರ್ ತಗೊತೀನಿ, ಬಂಗ್ಲೆ ತಗೊಳ್ತೀನಿ, ಮತ್ತೊಂದು ತಗೊಳ್ತೀನಿ, ನನಗೆ ಸಂಗಾತಿ ಜೊತೆ ಈ ಥರ ಹೋಗಬೇಕು, ಆಗಿರಬೇಕು, ಹೀಗಿರಬೇಕು, ಒಡವೆ ವಸ್ತ್ರಗಳನ್ನು ತಗೊಳ್ತೀವಿ. ಸಪ್ತಮ ಸ್ಥಾನ ಅಂದರೆ ನಿಮ್ಮ ಕಾಮನೆಗಳನ್ನು ಈಡೇರಿಸ್ತಕ್ಕಂಥ ಸ್ಥಾನದಲ್ಲಿ ಒಂದು ಕೂಡ. ಸಂಗಾತಿ ಜೊತೆ ನಾನು ಹೀಗಿರಬೇಕು, ಬಂಗಲೆಯನ್ನು ಕಟ್ಕೋಬೇಕು, ಅದು ಸಹಿತವಾಗಿ ಸರಿಯಾಗಿ ನಿರ್ವಹಣೆ ಆಗಲಿಲ್ಲ ಅಂದರೆ ಅಲ್ಲೂ ಸಮಸ್ಯೆ, ನಿಂದನೆಗಳು, ಸಾವಿಗಿನ್ನ ಘನಘೋರವಾಗಿರ್ತಕ್ಕಂಥ ಕಷ್ಟಗಳು ಪ್ರಾಪ್ತಿಯಾಗ್ತದಲ್ವಾ. ಹನ್ನೊಂದರ ಸ್ಥಾನವನ್ನು ನಾವು ವೀಕ್ಷಣೆಯನ್ನು ಮಾಡಿ, ಹನ್ನೊಂದರ ಸ್ಥಾನ ನಿಮ್ಮ ಕಾಮನೆಗಳನ್ನು ಈಡೇರಿಸ್ತಕ್ಕಂಥ ಸ್ಥಾನ. ಅದು ಸರಿಯಾಗಿ ನಿಮಗೆ ಲಾಭವೇ ಬರಲಿ, ಇವೆಲ್ಲವೂ ಮಾಡ್ತೀರಾ ಲಾಭನೇ ಬರಲಿಲ್ಲ ಅಂತ ಇಟ್ಕೊಳ್ಳಿ. ಲಾಭ ಬರಲೇ ಇಲ್ದಾಗ ನೀವೆಲ್ಲ ಮಾಡಿದ್ದೆಲ್ಲ ವ್ಯರ್ಥ. ಹಾಗಾಗಿ ಈ ಹನ್ನೊಂದರ ಸ್ಥಾನವೂ ಸಹಿತವಾಗಿ ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಇಲ್ಲಿ ನಾನು ಯಾಕೆ ನಿಮಗೆ ಈ ಇದನ್ನು ಎಕ್ಸ್ಪ್ಲೇನ್ ಮಾಡಿ ಹೇಳ್ತಾ ಇದ್ದೇನೆ ಅಂದರೆ ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಕೇವಲ ಸಿಂಹ ರಾಶಿ ಶತ್ರು ಯಾರು ನಿಮಗೆ, ಅವರೇ ಮಿತ್ರರನ್ನಾಗಿ ಆಗಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಆ ಮಿತ್ರರನ್ನಾಗಿ ಆಗಿಸ್ಕೊಂಡಾಗ ನಿಮ್ಮ ಮನೋಕಾಮನೆಗಳು ಈಡೇರ್ತಕ್ಕಂಥದ್ದು ಸಾಧ್ಯತೆ ಬರ್ತದೆ. ಯಾರು ಶತ್ರು, ಶತ್ರುವಿನ ಶತ್ರು ಮಿತ್ರ ಅಂತ ಕರೆದ್ವಿ. ಇಲ್ಲಿ ಯಾರು ಶತ್ರು ನೋಡಿ, ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರವನ್ನು ತಗೊಂಡಾಗ ನಿಮ್ಮ ಒಂದು ಸಿಂಹರಾಶಿಯವರಿಗೆ ಶತ್ರುಭಾವ ಅಂತ ನೋಡ್ತೀವಿ ನಾವು. ಮಿತ್ರ, ಸಮ ಇವೆಲ್ಲ ನೋಡಿದಾಗ ಶನಿ ಶತ್ರುಭಾವ. ನಿಮ್ಮ ಸಪ್ತಮ ಸ್ಥಾನ ಬಹಳ ಮುಖ್ಯವಾಗಿ ಕೇಂದ್ರ ಸ್ಥಾನ, ಅದೇ ಬಹಳ ಮುಖ್ಯ. ಯಾಕೆಂದರೆ ಏಳರ ಸ್ಥಾನ ಕೇಂದ್ರ ಸ್ಥಾನ, the centre of the ಮನೋಕಾಮನೆಗಳ ಒಂದು ಮನೆ. ಇದು ಸರಿಯಾಗಿ ನಿರ್ವಹಣೆಯ ಈ ಗ್ರಹ ಅಲ್ಲಿ ಆ ಒಂದು ಆ ಗ್ರಹದ ಒಂದು ಮಹತ್ವ ನಮಗೆ ಸಿಕ್ಕಿದಾಗ ಯೂಶಲಿ ನಮ್ಮ ಮನೋಕಾಮನೆಗಳು ಈಡೇರುತ್ತೆ. ಅದರಲ್ಲಿ ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು ನೋಡಿ ಬಹಳ ಮುಖ್ಯವಾಗಿ ದುಡುಕಿನ ಸ್ವಭಾವತಃ ಮೂಲತಃ ಕಡಿಮೆ ಮಾಡ್ಕೋಬೇಕಾಗತ್ತೆ. ಆತುರದ ಬುದ್ಧಿಯನ್ನು ಕಡಿಮೆ ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಅಫ್ಕೋರ್ಸ್ ನೀವು ಸಿಂಹರಾಶಿಯಲ್ಲಿ ಇರ್ತಕ್ಕಂಥವ್ರು ಭಾಳ ಸಾತ್ವಿಕತೆ, ತುಂಬ ಜನಾನುರಾಗಿ ಆಗಿರ್ತಕ್ಕಂಥವ್ರು, ಹೆಚ್ಚು ಕಾರ್ಮಿಕ ವಲಯಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಡ್ತಕ್ಕಂಥವ್ರು, ಒಂದು ರಾಜನೀತಿಯನ್ನು ಇಟ್ಕೊಂಡಿರ್ತಕ್ಕಂಥವ್ರು, ಧಾರ್ಮಿಕವಾಗಿರ್ತಕ್ಕಂಥ ನಡತೆಯನ್ನು ಇಟ್ಕೊಂಡಿರ್ತಕ್ಕಂಥವ್ರು ಸಹಿತ ಹೌದು. ಆದರೆ ಕಾಮತ್ರಿಕೋಣಗಳು ಅಂದರೆ ನಿಮ್ಮ ಕಾಮನೆಗಳು, ನಿಮ್ಮ ಶತ್ರುಗಳು ಯಾರು, ಹೇಗೆ ನಾನು ಇದನ್ನು ಸರ್ವೈ ಮಾಡ್ಕೋಬೇಕು, ನೀವೆಲ್ಲ ಸರ್ವೈ ಮಾಡ್ಕೊಳೋದ್ರಿಂದ ಹಣಕಾಸು, ಹಾಗೆ ನನ್ನ ಜೀವನ, ಹಾಗೆ ನನ್ನ ಲಾಭ, ಹಾಗೆ ವ್ಯಾಪಾರ, ಹಾಗೆ ಸರಿಯಾದಂಥ ಸಮಯಕ್ಕೆ ಮದುವೆ, ಹಾಗೆ ವೈವಾಹಿಕ ಜೀವನ. ಅಫ್ಕೋರ್ಸ್ ನೀವು ನೋಡ್ಕೊಂಬನ್ನಿ, ಸಿಂಹ ರಾಶಿಯ ವೈವಾಹಿಕ ಜೀವನ ಸ್ವಲ್ಪ ಟ್ರಬಲಿಂಗ್ ಇರ್ತಕ್ಕಂಥದ್ದು ನಾವು ನೋಡ್ತೀವಿ ಅಲ್ವಾ. ಹಣಕಾಸು ಸಖತ್ತಾಗಿರುತ್ತೆ, ಒಬ್ಬೊಬ್ಬರಿಗೆ ಡೌನ್ ಆಗ್ಬಿಡುತ್ತೆ. ಸಿಂಹರಾಶಿಯಲ್ಲಿರ್ತಕ್ಕಂಥವ್ರಿಗೆ ಹೈ ಪಿಚ್ ಆಗಿ ಬರುತ್ತೆ, ಹೈ ಪಿಚ್ ಆಗಿ ನಷ್ಟವನ್ನು ಕೊಡ್ತಕ್ಕಂಥದ್ದು ಇರ್ತದೆ. ಯಾಕೆ? Because of ನಿಮ್ಮ ಮೆಂಟಾಲಿಟಿ. ಸಿಂಹರಾಶಿಯವರು ಎಲ್ಲವನ್ನ ತ್ಯಾಗವನ್ನ ಮಾಡ್ತಕ್ಕಂಥದ್ದು ಸಹಿತವಾಗಿ ನಾವು ನೋಡಬಹುದು. ಆದರೆ ಕೆಲವೊಂದು ಬಾರಿ ದುಡುಕಿನ ಸ್ವಭಾವದಿಂದ ನೆಮ್ಮದಿಯನ್ನ ಕಳ್ಕೊಳ್ತಕ್ಕಂಥ ಸನ್ನಿವೇಶ ಬರ್ತದೆ. ಯಾಕೆ ಒಬ್ಬ ರಾಜ ಸುಮ್ಮನೆ ಕೂರಕ್ಕಾಗ್ತದ? ಯೋಚನೆ ಮಾಡಿ. ಒಂದು ಒಂದೇ ರೀತಿಯಾಗಿ ಕಾನ್ಸಂಟ್ರೇಷನ್ ಮಾಡೋಕ್ಕಾಗ್ತದ? ಹಾಗಾಗಿ ತಮ್ಮ ಸಾಂಸಾರಿಕ ಜೀವನ ಕಾಮನೆಗಳನ್ನು ಈಡೇರಿಸ್ಕೊಳ್ಳೋದ್ರಲ್ಲಿ ವಿಫಲತೆಯನ್ನು ಕಾಣ್ತಕ್ಕಂಥದ್ದು ಈ ಗ್ರಹದ ಮೂಲಕ. ಅಧಿಕವಾಗಿರ್ತಕ್ಕಂಥ ಶ್ರಮವನ್ನು ತಗೊಳ್ದಲೇ ಹೆಚ್ಚುವಿನ ಹೆಚ್ಚು ಲಾಭವನ್ನು ಮಾಡ್ತಕ್ಕಂಥದ್ದು ಸಿಂಹರಾಶಿಯ ತತ್ವವಾಗ್ತದೆ. ಮ್ಯಾನೇಜ್ಮೆಂಟ್, ರಾಜಕೀಯ ಮನೋಭಾವತೆ ಇವೆಲ್ಲ ಕರೆದ್ವಿ. ಹಾಗಾಗಿ ಸಿಂಹರಾಶಿ ತಾವು ತಮ್ಮ ಮನೋಕಾಮನೆಗಳನ್ನು ಕೇವಲ ಈ ಗ್ರಹ ಒಂದು ಈಡೇರಿಸುತ್ತೆ ಅಂದರೆ ಅತಿ ಆಶ್ಚರ್ಯ ಪಡಬೇಕಾಗಿರ್ತಕ್ಕಂಥ ವಿಚಾರಗಳಲ್ಲಿ ಒಂದು ಕೂಡ. ನೋಡಿ, ಶತ್ರುಭಾವ, ಶತ್ರುಗ್ರಹ ಅಂತ ನೋಡ್ತಾ ಇರ್ತಕ್ಕಂಥದ್ದು ಶನಿಗ್ರಹ. ಶನಿಗ್ರಹ ಅದೇ ಕನ್ಯಾ ರಾಶಿಯಲ್ಲೂ ಕೂಡ ಸ್ನೇಹಜೀವಿ. ಸಪ್ತಮ ಸ್ಥಾನದಲ್ಲಿ ಮೂಲ ತ್ರಿಕೋಣವನ್ನು ತಗೊಂಡಿರ್ತಕ್ಕಂಥದ್ದು ಶನಿಗ್ರಹ. ಹಾಗೆ ಹನ್ನೊಂದರ ಸ್ಥಾನವನ್ನು ಮಿಥುನ ರಾಶಿಗೂ ಕೂಡ ಸ್ನೇಹಪರ ಜೀವಿ ಶನಿಗ್ರಹ. ಈಗ ನಮ್ಮ ಮನೋಕಾಮನೆಗಳನ್ನು ಈಡೇರಿಸ್ಕೋಬೇಕಾದ್ರೆ ಯಾವ ರೀತಿಯಾದಂಥ ಅನುಸರಣೆಗಳನ್ನ ನಾವು ಮಾಡ್ಕೋಬೇಕಾಗ್ತದೆ? That is most important ಅಲ್ವಾ? ನೋಡಿ, ಬಹಳ ಮುಖ್ಯವಾಗಿ ಸಿಂಹರಾಶಿಯವರು ತಮ್ಮ ಮನೋಕಾಮನೆಗಳನ್ನು ಈಡೇರಿಸ್ಕೊಳ್ಳಿಕ್ಕೋಸ್ಕರ ಸಾಧ್ಯವಾದಷ್ಟು ಶಿವನ ಆರಾಧನೆಯನ್ನ ಮಾಡಿ, ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಆಗಿಂದಾಗ್ಗೆ ಮಾಡಿ. ಅದರಲ್ಲಿ ಎಕ್ಸ್ಪೆಷಲಿ ಆಗಿರ್ತಕ್ಕಂಥದ್ದು ಅಂಗವಿಕಲರು.
ಅಂಗ ನ್ಯೂನತೆ ಇರತಕ್ಕಂಥವ್ರನ್ನ ನೋಡ್ಕೊಳ್ಳಿ. ಆಮೇ ಆಲೆ ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು ಒಬ್ಬ ಚೀಫ್ ಗೆಸ್ಟ್ ಅಂದರೆ ಚೀಫ್ ಒಂದು ಕಂಪನಿ ಚೀಫ್ ಆಗಿದ್ದೀರಿ, ಸಿ ಇ ಒ ಆಗಿದ್ದೀರಿ, ಅಥವಾ ಟೀಮ್ ಲೀಡ್ ಮಾಡ್ತಕ್ಕಂಥದ್ದು ಇಲ್ಲಿ ಇದ್ದೀರಿ, ಯಾವುದೇ ಒಂದು ಕಂಪನಿಯಲ್ಲಿದ್ದೀರಿ, ನಿಮ್ಮ ಕಾರ್ಮಿಕ ವರ್ಗದವರನ್ನು ಸರಿಯಾಗಿ ನೋಡ್ಕೊಳ್ಳಿ. ತುಂಬ ಒತ್ತಡದಿಂದ ಕೆಲಸವನ್ನು ಮಾಡಿಸ್ಕೊಳ್ಬೇಡಿ. ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು ತಮ್ಮ ಮನೋಕಾಮನೆ ಈಡೇರೋದಕ್ಕೋಸ್ಕರ ಸುಲಭ ಪರಿಹಾರಗಳಲ್ಲಿ ಒಂದನ್ನು ಕೊಡ್ತಾ ಇದ್ದೇನೆ. ಸರಿಯಾದ ರೀತಿಯಂತೆ ಮದುವೆ ಆಗಬೇಕು, ವೈವಾಹಿಕ ಜೀವನ ಚೆನ್ನಾಗಿರಬೇಕು, ತನ್ನ ವ್ಯಾಪಾರ ಚೆನ್ನಾಗಿರಬೇಕು, ನನ್ನ ಮನೋಕಾಮನೆಗಳು ಈಡೇರಬೇಕು ಅಂದರೆ ಇವೆಲ್ಲವನ್ನ ಸರಿಯಾಗಿ ನಿರ್ವಹಣೆಯನ್ನು ಮಾಡಿ. ದುಡುಕಿನ ನಿರ್ಧಾರಗಳನ್ನು ಕಡಿಮೆ ಮಾಡ್ತಕ್ಕಂಥದ್ದು ಇವೆಲ್ಲ ವಿಚಾರಗಳಲ್ಲಿ ಬರ್ತದೆ. ಕಾರ್ಮಿಕ ವರ್ಗದವರನ್ನು ಸರಿಯಾಗಿ ಶುಶ್ರೂಷೆಯನ್ನು ಮಾಡಿ, ಸರಿಯಾದಂಥ ಟೈಮ್ಗೆ ಅವ್ರಿಗೆ ಒಂದು ಸರಿಯಾದಂಥ ಇನ್ಸೆಂಟಿವ್ ಮತ್ತೊಂದನ್ನು ತಾವು ಪ್ರೊಡ್ಯೂಸ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಒಬ್ಬ ಸಿ ಇ ಒ ಆಗಿದ್ದೀರಿ, ಒಬ್ಬ ಕಂಪನಿ ಚೇರ್ಮನ್ ಆಗಿದ್ದೀರಿ, ಒಬ್ಬ ಕಂಪನಿಯನ್ನು ಆಡಳಿತವನ್ನು ಮಾಡ್ತಿದ್ದೀರಿ ಅಂದಾಗ ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು ಈ ಒಂದು ಕಾರ್ಯಗಳನ್ನು ಮಾಡ್ಕೊಳ್ಳಿ. ಮ್ಯಾಕ್ಸಿಮಮ್ ನೆಮ್ಮದಿ ಬರ್ತದೆ, ಮ್ಯಾಕ್ಸಿಮಮ್ ನೆಮ್ಮದಿ. ನಿಮ್ಮ ಮನೋಕಾಮನೆಗಳು ಈಡೇರ್ತಕ್ಕಂಥ ಕೆಲಸ ಕೂಡ ಆಗ್ತಕ್ಕಂಥದ್ದು ಇರ್ತದೆ. ಯಾರ್ಯಾರು ಸಿಂಹರಾಶಿಯಲ್ಲಿದ್ದೀರೋ ಕೇವಲ ವಾರಕ್ಕೆ ಒಮ್ಮೆ ಆದರೂ ಸಹಿತವಾಗಿ ಕಪ್ ಕರಿ ಎಳ್ಳನ್ನು ತಿಂತಕ್ಕಂಥ ಕೆಲಸವನ್ನು ಮಾಡಿ. ನಿಮ್ಮ ತಲೆಗೆ ವಾರಕ್ಕೊಮ್ಮೆ ಆದರೂ ಸಹಿತವಾಗಿ ತಿಲ್ ಆಯಿಲ್ ಎಳ್ಳೆಣ್ಣೆಯನ್ನು ಹಚ್ಚಿ ಸ್ನಾನವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಶಿವನ ಆರಾಧನೆಯನ್ನು ಮಾಡಿಕೊಳ್ಳಿ. ಆಟೋಮೆಟಿಕ್ಕಾಗಿ ನಿಮ್ಮ ಮದುವೆ ಜೀವನ, ವೈವಾಹಿಕ ಜೀವನ, ನಿಮ್ಮ ಮನೋಕಾಮನೆಗಳು, ಹಣಕಾಸು ಇವು ಅಭಿವೃದ್ಧಿ ಖಂಡಿತವಾಗಿ ಆಗ್ತಕ್ಕಂಥದ್ದು ಇರ್ತದೆ. ಶಿವನ ಅಷ್ಟೋತ್ತರಗಳನ್ನು ಪಠಣೆ ಮಾಡ್ತಕ್ಕಂಥದ್ದು ಮರಿಬೇಡಿ. ಸಾಧ್ಯವಾದರೆ ವರ್ಷಕ್ಕೆ ಎರಡರಿಂದ ಮೂರು ಬಾರಿ ಆದರೂ ಸಹಿತ ಕರಿಯ ವಸ್ತ್ರಗಳನ್ನು ಅವರು ಅಂಗವಿಕಲರ ಆಶ್ರಮಗಳಿಗೆ ಆಗಿಂದಾಗ್ಗೆ ದಾನವಾಗಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ಇದು ನಿರಂತರವಾಗಿರ್ತಕ್ಕಂಥ ಪ್ರಕ್ರಿಯೆ ನಿಮ್ಮ ಜೀವನದಲ್ಲಿದ್ದಾಗ ಖಂಡಿತವಾಗಿ ನಿಮ್ಮ ಮನೋಕಾಮನೆಗಳು ಈಡೇರೋದ್ರಲ್ಲಿ ಯಾವುದೇ ಆದಂಥ ಸಂಶಯಗಳಿಲ್ಲ. ಸುಖ ಶಾಂತಿ ಸಮೃದ್ಧಿಯನ್ನು ನಾವು ಕಾಣ್ತಕ್ಕಂಥದ್ದು ಕೇವಲ ಈ ಗ್ರಹದ ಆರಾಧನೆಯ ಮೂಲಕ, ಶಾಂತಿಯನ್ನು ಮಾಡೋದ್ರಿಂದ. ನೋಡಿ ಎಷ್ಟು ಸುಲಭವಾಗಿ ನಮ್ಮ ಪರಾಶರರು ನಮ್ಮಲ್ಲೇ ಇಟ್ಟಿದ್ದಾರೆ. ಇದನ್ನು ತಿಳಿದು ನಾವು ಯಾವಾಗ ಸನ್ಮಾರ್ಗವನ್ನೇ ಆಯ್ಕೆಯನ್ನು ಮಾಡ್ಕೊಳ್ತೀವೋ ಯೂಶ್ವಲಿ ನಮ್ಮ ಮನೋಕಾಮನೆಗಳು, ಹಣಕಾಸು, ಹಾಗೆ ಸಂಗಾತಿ, ಹಾಗೆ ನಮ್ಮ ವ್ಯಾಪಾರ ಲಾಭ ಇವೆಲ್ಲ ಸರಿಯಾಗ್ತಕ್ಕಂಥ ಕೆಲಸ ಆಗ್ತದೆ. ಜೊತೆಗೆ ಏಳು ಮುಖದ ರುದ್ರಾಕ್ಷಿ ನಿಮಗೆ ಶುಭವನ್ನು ತರ್ತಕ್ಕಂಥದ್ದು ಇರ್ತದೆ. ಹಾಗೆ ಸರಿಯಾದಂಥ ಮಾರ್ಗದರ್ಶನವನ್ನು ತಗೊಂಡು ಹರಳನ್ನು ಹಾಕ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ ಸಿಂಹರಾಶಿಯವ್ರಿಗೆ. ಪೆರಿಡಾಟ್ ಹಾಕ್ಕೊಳ್ತಕ್ಕಂಥದ್ದು ಆಗಿರ್ಬೋದು, ಪಚ್ಚೆ ಆಗಬಹುದು. ಈ ಸರಿಯಾಗಿ ಮಾರ್ಗದರ್ಶನವನ್ನು ತಗೊಂಡು ಮಾಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇರತಕ್ಕಂಥದ್ದು ಇರ್ತದೆ. ಸರ್ವೇ ಸಾಮಾನ್ಯವಾಗಿ ಏಳು ಮುಖದ ರುದ್ರಾಕ್ಷಿ ನಿಮಗೆ ಶುಭವನ್ನು ತರುತ್ತೆ, ರಿಜಿಡ್ನೆಸ್ಸನ್ನು ತರ್ತಕ್ಕಂಥದ್ದು ಇರುತ್ತೆ. ಶನಿವಾರಗಳಂದು ಧಾರಣೆಯನ್ನು ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ಬೋದು. ಹಾಗೆ ಸಾಧ್ಯವಾದಷ್ಟು ಶಿವನ ಆರಾಧನೆ, ಶಿವನ ಮಂತ್ರಗಳು, ಶಿವನ ಅಷ್ಟೋತ್ತರಗಳು, ರುದ್ರಾಭಿಷೇಕಗಳನ್ನು ಆಗಿಂದಾಗೆ ಮಾಡಿ. ಖಂಡಿತವಾಗಿ ನಿಮ್ಮ ಜೀವನ ಸುಖಮಯವಾಗ್ತದೆ, ನಿಮ್ಮ ಕಾಮನೆಗಳು ಈಡೇರ್ತಕ್ಕಂಥ ಕೆಲಸ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.